Kirataka ಅವ್ರದ್ದು ಏನು ಯಶೋರ್ ಮಾಡ್ಬೇಕಿತ್ತಲ್ಲ, ಅದು ನಾನು ರೈಟಿಂಗ್ ಮಾಡ್ತೀನಿ ನೀನೇನೋ ಮಾಡೋದು, ಬಹುಶಃ ಆ ಸಿನಿಮಾ ಒಳ್ಳೆ ರೈಟ್ರೆ, ಬಟ್ ನಿಮ್ಮ ಕತೆಗೆ ನಾನು ರೀಚ್ ಮಾಡಕ್ ಆಗ್ಲಿಲ್ಲ ಅಂತಂದಾಗ ಏನಂತೀರ ನೀವು? ಮೈ ಮೇಲೆ ಬೆಳ್ಳಿ ಬಂಗಾರ ಇಲ್ದಿರ ಪರವಾಗಿಲ್ಲ, ಮನ್ಸು ಕಿಡಿದಿರ್ಬಾರ್ದು ಕಣ ಅಂತ.
Picchar Prachara ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ರವಿ ಸಾಸ್ನೂರ್. ನಮ್ಮ ಇಂಡಸ್ಟ್ರಿಯಲ್ಲಿ ಬಹುತೇಕ ಸಿನಿಮಾಗಳ ಡೆಬ್ಯೂ ಅಂತ ಬಂದಾಗ ಅದು ರೈಟರ್ಗಳು ತುಂಬಾ ಬೇಗ ಕನೆಕ್ಟ್ ಆಗ್ತಾರೆ. ಈ ಇಪ್ಪತ್ಮೂರು ರಿಲೀಸ್ ಆದಂತಹ ಲ್ಯಾಂಡ್ ಲಾರ್ಡ್ ಸಿನಿಮಾ ಮತ್ತು ಅದ್ರ ಜೊತೆ ಬಂದಂತಹ CULT ಸಿನಿಮಾ, CULT ಸಿನಿಮಾದ ಡೈಲಾಗ್ ರೈಟರ್ ಸಾಹಿತ್ ಕೇಸ್ ನಮ್ ಜೊತೆ ಇದ್ದಾರೆ. ಸಾಹಿತ್, ಹೇಗಿದ್ದೀರಿ?
ಸರ್ ಸರ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹಾ, ನೈಸ್, ಖುಷಿ ಆಯ್ತು.
Thank you
ಸಿನಿಮಾದಲ್ಲಿ ಆ ಒಂದಷ್ಟು ವಾವ್ ಫ್ಯಾಕ್ಟರ್ ಡೈಲಾಗ್ಗಳು ತುಂಬಾ ಇದಾವೆ. ಬಟ್ ನಾನು ನಿಮ್ಮನ್ನ ಮಾತಾಡ್ಸೋಕ್ಕಿಂತ ಮುಂಚೆ ವಿಜಯ್ ಈಶ್ವರ್ ನಂಗೆ ಫೋನ್ ಮಾಡಿದ್ರು. ರವಿ ಸರ್, ನಮ್ ಜೊತೆ ಕೆಲಸ ಮಾಡುವಂತ ಹುಡುಗ ಸರ್, ತುಂಬಾ ಒಳ್ಳೆ ರೈಟರ್ ಸರ್, ಸರ್ ಆತನ ಜೊತೆ ಒಂದು ಸಣ್ಣ ಸಂವಾದ ಆಗ್ಬೇಕು ಅಂದ್ರೆ ಇದು ಚಿಟ್ಚಾಟ್ ಎಲ್ಲ ಸಂವಾದ. ಇಂಡಸ್ಟ್ರಿ ಎಂಟ್ರಿ ಹೇಗೆ, ಜೊತೆಗೆ CULT ಹೇಗೆ ಎಂಟ್ರಿ ಆದ್ರಿ?
ಸರ್ ಇಂಡಸ್ಟ್ರಿ ಎಂಟ್ರಿ ನಾನು ಫಸ್ಟ್ ಸಿನಿಮಾ ಬಂದ್ಬಿಟ್ಟು ಆರೆಂಜ್, ಗಣೇಶ್ ಅವ್ರದ್ದು ಆರೆಂಜ್ ಫಸ್ಟ್ ಸಿನಿಮಾ.
ಪ್ರಶಾಂತ್ ರಾಜ್ ಅವರು.
ಹೌದು ಹೌದು, ಅದರಲ್ಲಿ ಲಾಸ್ಟ್ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದೆ. ಅದಾದ್ಮೇಲೆ ಒಂದಷ್ಟು ಸಿನಿಮಾಗಳು ಮಾಡಿದೆ, ಗೋಸ್ಟ್ ರೈಟಿಂಗ್ ಕೂಡ ಒಂದಷ್ಟು ಮಾಡಿದೆ. ಅದಾದ್ಮೇಲೆ ನನಗೆ ನನ್ನ ಪುಣ್ಯ ಸಿಕ್ಕಿದ್ದು ನನಗೆ ನಮ್ಮ director Anil sir.
Okay
Anil sir ಜೊತೆ ಆ ಕಿರಾತಕ ಅವ್ರದ್ದು ಏನು ಯಶೋರ್ ಮಾಡ್ಬೇಕಿತ್ತಲ್ಲ, ಅದು ಅದಾದ್ ಮೂರ್ ನಂತರ ಶಿವ ಒನ್ ಫೋರ್ ತ್ರೀ ಶುರು ಮಾಡ್ತಿದ್ರು. ಕಾಣೆಯಾದವ್ರ ಬಗ್ಗೆ ಪ್ರಕರಣ ಸಿನಿಮಾ ಮಾಡಿದ್ರು. ಆ ಸಿನಿಮಾಗೆ ಬಂದೆ ಸರ್. ಅದ್ರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಮತ್ತೆ ಲಿರಿಕ್ ರೈಟರ್ ಆಗಿ ವರ್ಕ್ ಮಾಡಿದೆ. ಶಿವ ಒನ್ ಫೋರ್ ತ್ರೀಲು ಲಿರಿಕ್ ರೈಟರ್ ಆಗಿ ವರ್ಕ್ ಮಾಡಿದೆ. ಅದಾದ್ಮೇಲೆ cult.
ಓಕೆ ಇಲ್ಲಿ ರೈಟರ್ಗಳು ಅಂತ ಬಂದಾಗ ನಿಮಗ್ ನಿಮ್ಗೆ ಗೊತ್ತಾಗತ್ತೆ, ನಾನು ಎಷ್ಟೇ ರೈಟಿಂಗ್ ಮಾಡಿದ್ರು ಒಬ್ಬ ಹೆಸರು ಮಾಡಿದಂತಹ ಡೈರೆಕ್ಟರ್ ಜೊತೆ ಟ್ರಾವೆಲಿಂಗ್ ಮಾಡ್ತೀನಿ ಗುರು ಅಂತಂದಾಗ ನಿಮ್ಗೆ ಒಂದಷ್ಟು ಪ್ರಿಪ್ರೇಷನ್ ಬೇಕಾಗತ್ತೆ.
Okay
ಅದು ಕಲ್ಟ್ಗಿಂತ ಮುಂಚೆ ಆಸ್ ಎ ರೈಟರ್ ಆಗಿ ನೀವು ಕಲ್ತಂತ ವಿಷಯಗಳು ಅನಿಲ್ ಕುಮಾರ್ ಜೊತೆ ಜಾಯ್ನ್ ಆದ ನಂತರ ಬಿಫೋರ್ ಹೇಗಿತ್ತು ಅಂತ?
ಸರ್ ಬಿಫೋರು ಆಕ್ಚುಲಿ ನಾನು ಡೈಲಾಗ್ ರೈಟರ್ ಆಗಬೇಕು ಅಂತ ಸಿನಿಮಾಗೆ ಬಂದೋನೇ ಅಲ್ಲ. ಫಸ್ಟ್ ಆಫ್ ಆಲ್ ಡೈರೆಕ್ಟರ್ ಆಗಬೇಕು, ಲಿರಿಕ್ ರೈಟರ್ ಆಗಬೇಕು ಅನ್ನೋದೇ ನನ್ನ ತಲೆಯಲ್ಲಿ ಇದ್ದಿದ್ದು. ಬಟ್ ಸಡನ್ ಆಗಿ ನಮ್ಮ ಡೈರೆಕ್ಟ್ರು ಒಂದಿನ ಆಕ್ಚುಲಿ ಇಲ್ಲ ನೀನ್ ಬರೀ, ಯಾಕೆ ಬರೀಬಾರ್ದು ಅಂತ ಕೇಳಿದಾಗ ನಾನು ಒಂದ್ಸಲ ಟ್ರೈ ಮಾಡಿದೆ. ಯಾವುದೋ ಒಂದು ಸಿನಿಮಾ ಮಾಡ್ಬೇಕಿತ್ತು ಆಕ್ಚುಲಿ, ಕಾರಣಾಂತರದಿಂದ ಆ ಸಿನಿಮಾ ಟೇಕ್ ಆಫ್ ಆಗ್ಲಿಲ್ಲ. ಆ ಸಿನಿಮಾಗೆ ಫಸ್ಟ್ ಡೈಲಾಗ್ ಬರ್ತಿದ್ದೆ ನಾನು. ಅದಾದ ನಂತರ ಈ ಸಿನಿಮಾ ಮಾಡಿದ್ದು, ಈ ಸಿನಿಮಾಗೆ ಡೈಲಾಗ್ ಬರ್ತಿದ್ದು. ಬಟ್ ಅನಿಲ್ ಸರ್ ಜೊತೆ ಕಲ್ತಿದ್ದೇನು ಅಂತಂದ್ರೆ ಸರ್ ತುಂಬಾ ಕಲ್ತಿದ್ದೀನಿ. ಹಂಗೆ ಹೇಳ್ಬೇಕು ಅಂದ್ರೆ ರೈಟಿಂಗೇ ಕಲ್ತಿದ್ದೀನಿ ಸರ್. ಏನಂದ್ರೆ ಈಗ ಹೊಸದಾಗೆ ಹುಡುಗರು ಬರಿತೀನಿ ಅಂತ ಬಂದಾಗ ನಮ್ಗೊಂದಷ್ಟು ಥಾಟ್ಸ್ ಇರ್ತವೆ, ಒಂದು ಥಾಟ್ ಪ್ರೊಸೆಸ್ಗಳು, ಅದೊಂದು ಈ ಡೈಲಿ ಲೈಫಲ್ಲಿ ನಡೆಯುವಂತ ಒಂದಷ್ಟು ವಿಷಯಗಳನ್ನ ಹೆಂಗ್ ಹೇಳ್ಬೇಕು ಅಂತ ಗೊತ್ತಿರಲ್ಲ. ಹೆಂಗ್ ಹೇಳ್ಬೇಕು ಅಂತ ಅದಕ್ಕೊಂದು ಪ್ಲಾಟ್ಫಾರ್ಮ್ ಅಂತ ಕಟ್ಕೊಟ್ಟು ಹಿಂಗ್ ಹೇಳ್ಬೇಕು ಅನ್ನೋದು ಕಲ್ಸ್ಕೊಟ್ಟಿದ್ದೆ ನಮ್ಮ ಅನಿಲ್ ಸರ್. ಸರ್
ಜೊತೆಗೆ ಇಂಡಸ್ಟ್ರಿ ಬರುವಂತ ಪ್ರತಿಯೊಬ್ಬ ಹೊಸ ರೈಟರ್ ಆಗ್ಲಿ ಹೊಸ ಆಕ್ಟರ್ ಆಗ್ಲಿ ಆತ ಅಂತಿರ್ತಾನೆ, ಗುರು ನನಗೊಬ್ಬ ಒಳ್ಳೆ ಗುರು ಸಿಗ್ಬೇಕು ಗುರು, ಅಂದ್ರೆ ಒಳ್ಳೆ ಟೀಮ್ ಅಲ್ಲಿ ನಾನು ಕೆಲಸ ಮಾಡ್ಬೇಕು ಗುರು ಅಂತ. ಬಟ್ ಇಲ್ಲಿ ನೀವು ಇವನ್ ವಿಜಯ್ ಈಶ್ವರ್ ಅವರು ಕೂಡ ಏನ್ ಸಾಮಾನ್ಯವಾದಂತ ರೈಟರ್ ಅಲ್ಲ, ಅವರು ಅದ್ಭುತವಾದಂತ ಪ್ರತಿಭೆ.
ಅವರಿಂದ ದೊಡ್ಡ ಮಟ್ಟದ ಪ್ರಾಜೆಕ್ಟ್ ಆಗ್ತವೆ.
ಹೌದು ಹೌದು
ಬಟ್ ವಿಜಯ್ ಈಶ್ವರನ್ ಅಂತ ಒಬ್ಬ ವ್ಯಕ್ತಿ ತಾನೂ ಒಬ್ಬ ರೈಟರ್ ಆಗಿ ಸರ್ ಸಾಹಿತ್ಯ ಏನೋ ಒಂದು ಆಗ್ಬೇಕು ಅಂತಂದ್ರು.
ಹೌದು
ಈ ಒಂದು ಬಾಂಡಿಂಗು, ಈ ಕಾಂಬಿನೇಷನ್ಗಳು ವರ್ಕ್ ಆದ್ರೆ ಹೇ ಏನಾಗುತ್ತೆ ಅಂತ ಇಂಡಸ್ಟ್ರಿಯಲ್ಲಿ?
ಸರ್, ಈಗ ನಾನು ಏನ್ ಹೇಳ್ದೆ, ಫಸ್ಟ್ ಸಿನಿಮಾ ನಾನು ಅರೇಂಜ್ ಮಾಡಿದೆ ಅಂತ, ಆ ಸಿನಿಮಾಗೆ ಹೋಗ್ಬೇಕು ಅಂದ್ರೆ ಕಾರಣ ಅವರು. ಅವರೇ ಅವರೇ ನಾನು ರೆಫರ್ ಮಾಡಿದ್ದು. ಅವರು ಆಕ್ಚುಲಿ ಅವರಷ್ಟು ಒಳ್ಳೆ ರೈಟರ್ ಆಗಿದ್ರು ಅವರು ಬೇರೆ ರೈಟರ್ಗಳನ್ನ ಬೇರೆ ತರ ನೋಡಲ್ಲ. ಏ ನಾನು ರೈಟಿಂಗ್ ಮಾಡ್ತೀನಿ, ನೀನೇನೋ ಮಾಡೋದು, ಆ ಮೈಂಡ್ ಸೆಟ್ ಇರೋರೇ ಅಲ್ಲ, ಆ ಕ್ಯಾಟಗರಿಗೆ ಬರೋ ವ್ಯಕ್ತಿನೇ ಅಲ್ಲ ಸರ್. ಅವ್ರು ಹೇಳೋದು, ನಿನ್ ರೈಟಿಂಗ್ ಚೆನ್ನಾಗಿದೆ ಮಗ, ನೀನ್ ಮುಂದೆ ಹೋಗ್ತೀಯ, ಹೋಗ್ ಮುಂದೆ ಹೋಗು. ಅಷ್ಟು ಒಳ್ಳೆ ಮನ್ಸಿರೋಂಥ ವ್ಯಕ್ತಿ. ಆಕ್ಚುಲಿ ಅವ್ರಿಗೆ ತುಂಬಾ ಥ್ಯಾಂಕ್ಫುಲ್ ಆಗಿರ್ಬೇಕು ನಾನು. ಅವ್ರು ತುಂಬಾ ವಿಚಾರದಲ್ಲಿ ಸಪೋರ್ಟ್ ಮಾಡಿದ್ದಾರೆ ಸರ್. ನಾನು ಏನೇ ಒಂದು ನಾನು ಲಿರಿಕ್ಸ್ ಬರೆದ್ರು, ನಾನು ಡೈಲಾಗ್ ಬರೆದ್ರು, ನಾನು ಅವ್ರ ಕ ಹೇಳ್ದಾಗ, ಏ ಚೆನ್ನಾಗಿ ಬರ್ತೀಯ ಮಗ, ತುಂಬಾ ಚೆನ್ನಾಗಿ ಬರ್ತೀಯ, ಇದು ವರ್ಕ್ ಆಗುತ್ತೆ, ಇದು ವರ್ಕ್ ಆಗಲ್ಲ ಅಂತ ಜಡ್ಜ್ ಮಾಡ್ಬಿಡ್ತಾರೆ ಅವ್ರು.
ಎಸ್, ನನಗೆ ಪ್ರೆಸೆಂಟ್ CULT WRITER ಅಂತಾನೆ ನಾನು ನಿಮ್ಮನ್ನ ಬಿಂಬಿಸ್ತೀನಿ. ಜೊತೆಗೆ CULT ಡೈಲಾಗ್ಸ್ ಅಂತ ಬಂದಾಗ ಇಲ್ಲಿ ಜೈದ್ ಖಾನ್ ಇದ್ದಾರೆ, ರಚಿತಾ ರಾಮ್ ಇದ್ದಾರೆ, Malaika Vasupal ಇದ್ದಾರೆ. ನನಗೆ ಆ, ರಚಿತಾ ರಾಮ್ ಅವರ ಆ ಪಾತ್ರದ ಆ ಒಂದು ಆ ಒಂದು ಇಂಟೆನ್ಸಿಟಿ ಇದೆಲ್ಲ ಸಖತ್ ಇಷ್ಟ ಆಯ್ತು ನನಗೆ.
ಓಕೆ
ಆ, ನನಗೆ ರಚಿತಾ ಅವ್ರದ್ದು ಆ ಪೋರ್ಷನ್ ಬಗ್ಗೆ ಹೇಳಿ ಸ್ವಲ್ಪ.
ಸರ್, ರಚಿತಾ ಅವ್ರ ಪೋರ್ಷನ್ ಏನಿದೆ ಅದು ಇತಿ ಅಂತ ಒಂದು ಕ್ಯಾರೆಕ್ಟರು. ಆಕ್ಚುಲಿ ನಮ್ಮ ಸಿನಿಮಾದಲ್ಲಿ ಅದು one of the powerful character sir. ಏನ್ ನಾವು ಫಸ್ಟ್ ಹಾಫ್ ಅಲ್ಲಿ ಸಿನಿಮಾನ ಒಂದು ಹುಡುಗ ಹುಡುಗಿ ಒಂದು ಒಂದು ಲವ್ ಸ್ಟೋರಿ, ಒಂದು ಹಳ್ಳಿಯಿಂದ ಹುಟ್ಟಿದಂತ ಒಂದು ಪ್ರೇಮ ಕತೆ, ಅದ್ ಹೆಂಗೆ ಎಷ್ಟು ರೋಚಕವಾಗಿ ಎಂಡ್ ಆಗುತ್ತೆ ಅನ್ನೋದು ಎಷ್ಟ್ರ ಮಟ್ಟಿಗೆ ತೋರಿಸಿದ್ವಿ ಫಸ್ಟ್ ಹಾಫ್ ಅಲ್ಲಿ. ಆ ಸೆಕೆಂಡ್ ಹಾಫ್ ಅಲ್ಲಿ ಆ ಇತಿ ಅನ್ನೋ ಕ್ಯಾರೆಕ್ಟರ್, ಓಕೆ ಈ ತರದ ಹುಡುಗಿ ನನ್ನ ನನ್ನ ಬದುಕಲ್ಲಿ ಇರ್ಬೇಕು ಗುರು, ಎಲ್ಲಾರು ಪ್ರತಿಯೊಬ್ಬರ ಲೈಫಲ್ಲೂ ಅಲ್ಲಿ ಒಂದು ಸಿನಿಮಾದಲ್ಲಿ ಡೈಲಾಗ್ ಇದೆ, ಹ್ಮ್ ಟೈಲರ್ ಅಲ್ಲಿ ಕೂಡ ಇದೆ ಸರ್ ಅದು. ನನ್ನಂತ ಹುಡುಗರ ಲೈಫಲ್ಲಿ ನಿನ್ನಂತ ಒಬ್ಳು ಹುಡುಗಿ ಗೆಸ್ಟ್ ಅಪಿಯರೆನ್ಸ್ ಇದ್ಬಿಟ್ರೆ ಸಾಕು, ನಮ್ಮ ಲೈಫ್ ಸೂಪರ್ ಆಗಿರುತ್ತೆ ಅಂತ. ಆಕ್ಚುಲಿ ಆ ಥರದ್ದೊಂದು ಹುಡುಗಿ ಗೆಸ್ಟ್ ಅಪಿಯರೆನ್ಸ್ ಎಲ್ಲರ ಲೈಫಲ್ಲಿ ಇರುತ್ತೆ ಸರ್, ಇರ್ಬೇಕು, ಇದ್ದೊಂದು ಲೈಫ್ ಸೂಪರೇ.
ಓಕೆ, ಇಲ್ಲಿ ಡೈಲಾಗ್ಸ್ ಅಂತ ಬಂದಾಗ ಇವನ್ ರಚಿತಾ ಅವ್ರದ್ದಾಯ್ತು ಅಥವಾ ಜೈದ್ ಅವ್ರದ್ದಾಯ್ತು ಅಥವಾ ಮಲೈಕಾದಾಯ್ತು, ಡೈಲಾಗ್ಸ್ ಗಳನ್ನ ಬೇರೆ ಥರದಲ್ಲಿ ಬರೆದು ಚಪ್ಪಾಳೆ ಗಿಟ್ಟಿಸ್ಕೊಂಡಂತ ಒಬ್ಬ ರೈಟ್ರು ನಮ್ಮ ನಿರ್ದೇಶಕ ಅನಿಲ್ ಕುಮಾರ್ ಅವರು. ನಿಮ್ಮ ಡೈಲಾಗ್ ಅನ್ನ ಎಷ್ಟು ಈಸಿಯಾಗಿ ರಿಸೀವ್ ಮಾಡಿದ್ರು, ಮಗ ಇದನ್ನ ಆಪ್ಷನ್ ಆಗಿಡೋ, ಇನ್ನೊಂದು ಬೇರೆ ಮಾಡೋಣ ಅಂತಂದ್ರು.
ಹೇಳಿದಾರೆ ಹೇಳಿದಾರೆ ತುಂಬಾ ಹೇಳಿದಾರೆ, ಆ ಥರ ಹೇಳಿದಾರೆ. ಯಾಕಂದ್ರೆ ಹ್ಮ್ ಅವ್ರಿಗೆ ತುಂಬಾ ಕ್ಲಾರಿಟಿ ಇದೆ ಸರ್. ಅವ್ರಿಗೆ ಒಂದು ಸೀನ್ನ ನಾವು ಡಿಸ್ಕಸ್ ಮಾಡೋ ಒಂದು ಸೀನ್ ಬರೆದ್ರು ಅಂತಂದ್ರೆ ಅವರು ಆ ಸೀನ್ನ ಅವ್ರಿಗೆ ಆಲ್ರೆಡಿ ನಾನು ಸ್ಪಾಟಲ್ಲಿ ಏನು ಶೂಟ್ ಮಾಡ್ತೀನಿ ಅಂತ ತಲೆಯಿರುತ್ತೆ ಅವ್ರಿಗೆ, ಎಷ್ಟು ಡೈಲಾಗ್ ಬೇಕು ಅನ್ನೋದು ಇರ್ತದೆ ಅವ್ರಿಗೆ. ಅದರಲ್ಲಿ ಒಂದು ಒಂದು ಸೀನ್ ಅಂತ ಬಂದಾಗ ಅದರಲ್ಲಿ ಏನು ಕೀ ಎಲಿಮೆಂಟು, ಕೀ ಡೈಲಾಗ್ ಏನು ಅದು ಅವ್ರ ತಲೆಯಲ್ಲಿರುತ್ತೆ. ನಾನೇನಾದ್ರು ಬರೀತೀನ ಅಂತ ವೇಟ್ ಮಾಡ್ತಿರ್ತಾರೆ. ಬರೆದ್ರೆ ಓಕೆ ಇದು ವರ್ಕ್ ಆಗುತ್ತೆ, ಇದು ಮಾಡು ಮಗ ಅಂತಾರೆ. ಅದು ವರ್ಕ್ ಆಗಿಲ್ಲ ಅಂತಂದ್ರೆ ಇನ್ನೇನಾದ್ರು ತರಕ್ಕಾಗುತ್ತಾ ನೋಡು ಅಂತ ಇನ್ನೊಂದು ಆಪ್ಷನ್ ಕೊಡ್ತಾರೆ. ಬಟ್ ನಾನು ಸೆಕೆಂಡ್ ಟೈಮು ಬರೆದ್ಬಿಡ್ತೀನಿ.
ಓಕೆ, ಹಾಂ
ಹೌದು. ಬಟ್ ಒಂದು ವಿಷಯ ಏನಂದ್ರೆ ಸರ್, ಇಂಡಸ್ಟ್ರೀಲಿ ಒಬ್ಬ ಅವರೂ ಒಬ್ಬ ರೈಟ್ರಾಗಿ, ಅವರೂ ಒಬ್ಬರು ಸಕ್ಸಸ್ಫುಲ್ ರೈಟ್ರಾಗಿ, ಅವ್ರ ರೈಟಿಂಗ್ ಬಗ್ಗೆ ನಿಮಗೆ ಗೊತ್ತು, ನಮ್ಮ ಡೈರೆ ಅನಿಲ್ ಸರ್ ರೈಟಿಂಗ್ ಬಗ್ಗೆ. ಅವರೇ ರೈಟ್ರಾಗಿ ಒಬ್ಬ ರೈಟರ್ಗೆ ಅವಕಾಶ ಕೊಟ್ಟಿದ್ದಾರಲ್ಲ, ಅದು ಆ್ಯಕ್ಚುಲಿ ತುಂಬ ಖುಷಿ ಪಡಬೇಕಾದ ವಿಚಾರ. ನನ್ನ ಲೈಫಲ್ಲಿ ಸಿಕ್ಕಿದ್ದು ಪುಣ್ಯ ಸರ್, ನಮ್ಮ ಡೈರೆಕ್ಟರ್ ಸಿಕ್ಕಿರೋದು ನನಗೆ.
ಎಸ್, ನನಗೆ ಇಂಟ್ರೋಲ್ ನಂತರ ಬರೋ ಆ ಸೀನು, ಆ ರಿವಾಲ್ವರ್ ಸೀನು, ಜೈದವ್ರ ಸೀನು, ಅದು ಏನೋ ಸಮಥಿಂಗ್ is tricky ಏನೋ ಫೀಲ್ ಬಂತು.
ಹೌದು ಹೌದು ಹೌದು
ಅದಕ್ಕೊಂದು ಏನೋ ಏನೋ ಬೇರೆ ಥರದ ಒಂದು ಲೇಯರ್ ಇದೆ ಗುರು ಅಂತ ನನಗನ್ನಿಸ್ತು. ನಾನು ಒಬ್ಬ ರೈಟ್ರಾಗಿ ಅದ್ರದ್ದು ಏನಾದರೂ ಒಂದು ಥರದ ಸೀಕ್ರೆಟ್ ಇದೆಯಾ?
ಇದೆ ಸರ್, ಆಬ್ವಿಯಸ್ಲಿ. ಅದು ಅದಕ್ಕೆ ಆ ಸೀನ್ಗೆ ಒಂದು ಸೀಕ್ರೆಟ್ ಇದೆ. ಏನು ಅಂತಂದರೆ, ಆ್ಯಕ್ಚುಲಿ ಆ ಸೀನ್ ಪೇಪರ್ ಈಗಲೂ ಇದೆ ಆಫೀಸಲ್ಲಿ. ಓದಿದಾಗ ಅಲ್ಲಿ ಇದ್ದಿದ್ದೇ ಬೇರೆ, ಅಲ್ಲಿ ಆ ಸೀನಲ್ಲಿ ಅದು ಡೈಲಾಗ್ ಇದ್ದಿದ್ದೇ ಬೇರೆ. ಡೈರೆಕ್ಟ್ರಿಗೆ ಅದೇನು ಅನ್ನಿಸ್ತೋ ಗೊತ್ತಿಲ್ಲ, ಯಾಕೆ ಈ ಥರ ಮಾಡಬಾರ್ದು, ನಾವು ಫಸ್ಟ್ ಹಾಫಲ್ಲಿ ಒಂದು ನಡೆದಿರೋ ಸೀನ್ನೇ ಯಾಕೆ ಅದನ್ನು ರೀಕ್ರಿಯೇಟ್ ಮಾಡೋ ಥರ ಮಾಡಬಾರ್ದು ಅಂತ ಅವ್ರ ತಲೆಗೆ ಬಂತು. ಅವ್ರು ಹೇಳಿದ್ರು. ಅಲ್ಲಿ ಸ್ಪಾಟಲ್ಲಿ ಚೇಂಜ್ ಮಾಡಿದಂಥ ಡೈಲಾಗ್ ಸರ್. ಅಲ್ಲಿ ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು, ಬಟ್ ಚೇಂಜ್ ಮಾಡಿದ್ವಿ ನಾನು ನಮ್ಮ ಡೈರೆಕ್ಟ್ರು.
ಎಸ್, ಈಗ ಒಂದು ಸಿನಿಮಾಗೆ ಫುಲ್ ಫ್ಲೆಜ್ ಬರೆದಿದ್ದೀರಿ, ಒಂದಷ್ಟು ಅವಕಾಶಗಳು ನಿಮ್ಗೆ ಬರಬೇಕಾಗತ್ತೆ. ಈ ಪ್ರಾಸೆಸ್ಸು ಹೇಗೆ ಚಾಲೆಂಜಿಂಗ್ ಆಗಿರುತ್ತೆ ಪ್ರತಿಯೊಬ್ಬ ಹೊಸ ರೈಟ್ರಿಗೆ ಅಂತ?
ಸರ್ ಆಬ್ವಿಯಸ್ಲಿ ಈಗ ಸಿನಿಮಾ ಒಂದು ಸಿನಿಮಾ ಗೆದ್ದಿರೋ ಸಿನಿಮಾಗೆ ರೈಟಿಂಗ್ ಮಾಡಿದ್ದಾನೆ ಅಂದ ತಕ್ಷಣ ಇನ್ನೊಂದು ಸಿನಿಮಾಗೆ ಆಪರ್ಚುನಿಟಿ ಬರುತ್ತೆ. ಬಟ್ ಬಂದಿದ್ದೆಲ್ಲ ಬರೀತಾನೆ ಅನ್ನೋ ಸುಳ್ಳು ಸರ್. ಯಾಕಂದರೆ ಈಗ ಫಾರ್ ಎಕ್ಸಾಂಪಲ್ ನೀವೇ ಒಂದು ಸಿನಿಮಾ ಮಾಡ್ತೀರಾ, ನಾನು ಬಹುಶಃ ಆ ಸಿನಿಮಾಗೆ ಒಳ್ಳೆ ರೈಟ್ರೆ, ಬಟ್ ನಿಮ್ಮ ಕತೆಗೆ ನಾನು ರೀಚ್ ಮಾಡೋಕ್ಕಾಗಲಿಲ್ಲ ಅಂತಂದಾಗ ಏನಂತೀರ ನೀವು ಅಲ್ವಾ? ಸೊ ಎಲ್ಲನೂ ಬರೀತಾರೆ ಅಂತಲ್ಲ, ಬಟ್ ಅದರಲ್ಲಿ ಕತೆ, ಚಿತ್ರಕತೆ, ಸ್ಕ್ರೀನ್ ಪ್ಲೇ, ಅವ್ರ ಡೈರೆಕ್ಟ್ರ್ ತಲೆಯಲ್ಲಿ ಏನು ಓಡ್ತಿದೆ ಅದನ್ನು ಕ್ಯಾಚ್ ಮಾಡಿ ಬರೆದ್ರೆ ಎಲ್ಲ ಬರಿಬೋದು ಸರ್.
ನನಗೆ ನಿಮ್ಮ ಮಾತಲ್ಲಿ ಕ್ರಾಂತಿ ಕುಮಾರ್ ಕೂಡ ಕಾಣಿಸ್ತಾ.
ಹ್ಞೂ <laughs>
ಇವನ್ನು ಕ್ರಾಂತಿ ಜೊತೆ ಮಾತಾಡುವಾಗ, ಇಲ್ಲ ಅಣ್ಣ ಏನೋ ಬರೆಯೋಕೆ ಹೋಗ್ತೀವಿ, ಅದು ಒಮ್ಮೊಮ್ಮೆ ಡೈರೆಕ್ಟ್ರಿಗೆ ಇಷ್ಟ ಆಗಲ್ಲ, ನೆಕ್ಸ್ಟ್ ಟೈಮು ಅದೇ ಚೆನ್ನಾಗಿತ್ತು ಕಣೋ ಅಂತಲೂ ಕೂಡ ಹೇಳ್ತಾರೆ.
ಓಕೆ,
ಅದು ವಿಜಯ್ ಈಶ್ವರ್ಗಾಗಿರ್ಬೋದು, ಸಾಹಿತ್ಗಾಗಿರ್ಬೋದು, ಅಥವಾ ಕ್ರಾಂತಿಗಾಗಿರ್ಬೋದು, ಪ್ರತಿಯೊಬ್ಬ ರೈಟ್ರಿಗೂ ಇದು ಆಗುತ್ತೆ. ಇದು ಯಾಕಾಗುತ್ತೆ ಅಂತ?
ಹೌದು ಸರ್. ಅದು <clears throat> ಈಗ ನಾವು ಪೇಪರ್ ಮೇಲೆ ಬರೆಯುವಾಗ ಇದು ಟೈಮಿಂಗ್ ವರ್ಕ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡೇ ಬರಿತೀವಿ. ಮೇ ಬಿ ಅದು ವರ್ಕ್ ಆಗ್ಬೋದು ಅಥವಾ ವರ್ಕ್ ಆಗದೇನೂ ಇರ್ಬೋದು. ವರ್ಕ್ ಆಗೋ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ. ಬಟ್ ಏನಂದರೆ ಈಗ ಫಾರ್ ಎಕ್ಸಾಂಪಲ್ ಈಗ ನಮ್ಮ ಸಿನಿಮಾದಲ್ಲಿ ಕಲ್ಟಲ್ಲಿ ತುಂಬ ಡೈಲಾಗ್, ಈಗ ಒಂದಷ್ಟು ಶೂಟ್ ಮಾಡಿ ತುಂಬ ಡೈಲಾಗ್ ಆ್ಯಕ್ಚುಲಿ ಇಲ್ಲ ಸಿನಿಮಾದ ಎಡಿಟಿಂಗ್ ಪರ್ಪಸ್ಗೆ ಕಟ್ಟಾಗ್ಬಿಟ್ಟಿದೆ. ಅಲ್ಲಿ ಒಂದು ಕಡೆ ಹೇಳ್ತಾರೆ ಅಲೋಕರು, ನೋಡೋ ಎಲ್ಲ ಬೆಳ್ಳಿ ಬಂಗಾರ ಮೈ ಮೇಲೆಲ್ಲ ಚಿನ್ನ ಹಾಕೊಂಡು ಹೆಂಗೆ ಓಡ್ತಾವ್ರೆ, ನೀನೇನು ಹೆಂಗೆ ಓಡ್ತಾ ಇದೀಯ ಅಂತ. ಆಗ ಅವ್ರು ಹೇಳ್ತಾರೆ, ಮೈ ಮೇಲೆ ಬೆಳ್ಳಿ ಬಂಗಾರ ಇಲ್ದಿರ ಪರವಾಗಿಲ್ಲ, ಮನ್ಸು ತುಕ್ಕಿಡಿದಿರ್ಬಾರ್ದು ಕಣ ಅಂತ. ಸೊ ಆ ಥರದೊಂದು ಆ್ಯಕ್ಚುಲಿ ತುಂಬ ಒಳ್ಳೆ ಡೈಲಾಗೆ, ಬಟ್ ಎಡಿಟಿಂಗ್ ಪರ್ಪಸ್ಗೆ ನಮ್ಗೆ ಆ ಸಿನಿಮಾದಲ್ಲಿ ಇಲ್ಲ ಅಲ್ಲಿ. ಸೊ ಒಳ್ಳೆ ಡೈಲಾಗ್ ಅಂತ ಹೇಳಿ ತಂದು ನಾವು ಕೂರ್ಸೋಕ್ಕೂ ಆಗಲ್ಲ. ಸಿನಿಮಾ ಲೆಂತು ಇನ್ನೊಂದು ಮತ್ತೊಂದು ತುಂಬ ರೀಸನ್ಸ್ ಇರುತ್ತೆ. ಸೊ ಹಂಗೆ ಕೆಲವೊಂದು ಬರೆದಿದ್ದು ವರ್ಕ್ ಆಗುತ್ತೆ, ವರ್ಕ್ ಆಗದೇ ಇರುತ್ತೆ, ವರ್ಕ್ ಆಗಿದ್ದು ತೆರೆ ಮೇಲೆ ತರಕ್ಕೆ ಆಗದೇ ಇರುವಂಥ ಕಾರಣಗಳು ಇರುತ್ತೆ.
ಎಸ್, ಆಯ್ತು, ಭಾಳ ಖುಷಿ ಆಯಿತು. CULT ಸಿನಿಮಾದ ಮೇಜರ್ ಡೈಲಾಗ್ಸ್ ಪೋರ್ಷನ್ ಅಂತಂದಾಗ ಅದನ್ನು ಎಲ್ಲರೂ, ನಾನು ಅಂತಂದರೆ ಥಿಯೇಟ್ರಲ್ಲಿ ಅದನ್ನು ವಿಜಿಲ್ ಹೊಡೆದಿದ್ದನ್ನು ಒಂದಷ್ಟು ಜನ ಕಡೆ ನೋಡಿದೆ ನಾನು. ಏನೆಲ್ಲ ಕಲಿಸ್ತು ಕಲ್ಟು, ಮೇಲಾಗಿ ನೆಕ್ಸ್ಟ್ ಸ್ಟೆಪ್ ಏನಿದೆ ಸಾಹಿತ್ಯದ್ದು ಅಂತ?
ಸರ್, CULT ಕನ್ಸಿ ಕಲಿಸಿದೆ ಅಂದರೆ ಬರೆಯೋದನ್ನೇ ಕಲಿಸ್ತು, ಬರೆಯೋದನ್ನೇ ಕಲಿಸ್ತು. ಸೊ ಈಗ ರವಿಚಂದ್ರನ್ ಅವ್ರ ದೊಡ್ಡ ಮಗ ಮನೋರಂಜನ್ ಸರ್ದು ಒಂದು ಸಿನಿಮಾ ಬರೀತಾ ಇದ್ದೀನಿ. ಅದಿನ್ನೂ ಟೈಟ್ಲ್ ರಿವೀಲ್ ಮಾಡಿಲ್ಲ ಎಲ್ಲೂ. ಎಸ್ ವಿ ಎಂಟರ್ಟೈನ್ಮೆಂಟ್ ಅನ್ನೋ ಒಂದು ಪ್ರೊಡಕ್ಷನ್ ಕೆಳಗಡೆ ಕೆಲಸ ಮಾಡ್ತಾ ಇದ್ದೀನಿ, ಸುನೀಲ್ ಅಂತ ಡೈರೆಕ್ಟರು. ಅದು ಬಿಟ್ಟರೆ ಇನ್ನೊಂದಷ್ಟು ನಡೀತಾ ಇದೆ ಸರ್, ಅದನ್ನು ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ.
ಬಹಳ ಖುಷಿ ಆಯ್ತು Sahith, thank you so much.
Thank you sir, thank you,
ಮೇಲಾಗಿ ಒಂದು ದೊಡ್ಡ ಸಿನಿಮಾ, ದೊಡ್ಡ ಸ್ಟಾರ್ ಕಾಸ್ಟು, ದೊಡ್ಡ ಡೈರೆಕ್ಟ್ರು, ದೊಡ್ಡ ಪ್ರೊಡಕ್ಷನ್ ಹೌಸಿಗೆ ಒಂದು ಸಣ್ಣ ಕೆಲಸ ಮಾಡಿದ್ರೂ ನಾನು ಆ ಕೆಲಸ ಮಾಡೀನಿ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಕಾಲಘಟ್ಟದಲ್ಲಿ ಕಂಪ್ಲೀಟ್ ಡೈಲಾಗನ್ನು ತುಂಬ ಪ್ರೀತಿಯಿಂದ ಬರೆದು ಅನಿಲ್ ಕುಮಾರ್ ಅವರ ಮೂಲಕ ಶಬಾಷನ ನೀವು ಅದನ್ನು ತೊಗೊಂಡಿದ್ದಾರೆ. ನಂಗೆ ಆಬ್ವಿಯಸ್ಲಿ ನಂಗೆ ಫೀಲ್ ಆಗ್ತಿದೆ. ನಿಮ್ಮ ನೆಕ್ಸ್ಟ್ ಫ್ಯೂಚರ್ ತುಂಬ ದೊಡ್ಡ ಮಟ್ಟಕ್ಕೆ ರೀಚ್ ಆಗಲಿ ಅಂತ picchar prachara ತುಂಬ ಒಳ್ಳೆ ಮನಸ್ಸಲ್ಲಿ ಕೇಳುತ್ತೆ. Thank you so much.
thank you sir, thank you sir, thank you so much, thank you.
Thank you thank you thank you thank you. ಇದಿಷ್ಟು CULT ಚಿತ್ರದ ಡೈಲಾಗ್ ರೈಟರ್ ಸಾಹಿತ್ ಕೆ ಎಸ್ ಅವ್ರ ಮಾತು. ತುಂಬ ಒಳ್ಳೆ ರೈಟ್ರು, ಇಂಥ ರೈಟ್ರುಗಳು ಇಂಡಸ್ಟ್ರಿಯಲ್ಲಿ ತುಂಬ ಭದ್ರವಾಗಿ ಬೆಳಿಬೇಕು, ಉಳಿಬೇಕು ಅನ್ನುವಂಥ ಮಾತು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆಗೆ Ravi, Picchar Prachara. Thank you so much.